ಗದಗದ ಶ್ರೀ ರಾಕೇಶ ಸಿದ್ದರಾಮಯ್ಯ ಸಭಾಂಗಣದಲ್ಲಿ ನಡೆದ ತಾಲೂಕು ಕುರುಬರ ಸಂಘದ ರಜತ ಮಹೋತ್ಸವದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ರಾಜ್ಯ ಮಟ್ಟದ ಕನಕೋತ್ಸವವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ಸ್ಮರಣ ಸಂಚಿಕೆ ಮತ್ತು ಸಂಘಜೀವಿ ಫಕೀರಪ್ಪ ಹೆಬಸೂರ್ ಅವರ ಅಭಿನಂದನಾ ಗ್ರಂಥವನ್ನು ಬಿಡುಗಡೆಗೊಳಿಸಿದರು. ಈ ಕಾರ್ಯಕ್ರಮದಲ್ಲಿ ಮುಖ್ಯಮಂತ್ರಿಗಳ ಮೊಮ್ಮಗ ಹಾಗೂ ರಾಕೇಶ್ ಸಿದ್ದರಾಮಯ್ಯ ಅವರ ಪುತ್ರ ಧವನ್ ಸಿದ್ದರಾಮಯ್ಯ ಕೂಡ ಭಾಗಿಯಾಗಿದ್ದು, ಕನಕದಾಸರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು.
ಈ ಒಂದು ಜಮೀನನ್ನ ಕುರುಬ ಸಮಾಜಕ್ಕೆ ದಾನ ಮಾಡಿದಂಥ ಈಶ್ವರ ಶ್ರೀಮಾನ್ ಸಿದ್ದರಾಮಯ್ಯ ಸಾಹೇಬರ ಕಡೆಯಿಂದ ಒಂದು ಪುಟ್ಟ ಸತ್ಕಾರ. ನುಡಿದರೆ ನುಡಿದಂತೆ ನಡೆದಂಥ ಗ್ಯಾರಂಟಿ ರಾಮಯ್ಯ, ಕನ್ನಡ ಅಭಿಮಾನಿ ಸಿರಿಗನ್ನಡ ರಾಮಯ್ಯ, ಅನ್ಯಾಯದ ವಿರುದ್ಧ ಸದಾ ಸಿಡಿದೇಳುವಂತ ಸಿಡಿಗುಂಡು ಶ್ರೀಮಾನ್ ಸಿದ್ದರಾಮಯ್ಯನವರು, ದಿಕ್ಕೆಟ್ಟ ಸಮಾಜಗಳಿಗೆ ದಿಕ್ಕು ತೋರಿಸುವಂತ ಸಮಾಜ ಸುಧಾರಕರೊಮ್ಮೆ ನಾವೆಲ್ಲ ಹೆಮ್ಮೆ ಪಡುವಂತ, ಕರ್ನಾಟಕದ ಹಸಿವನ್ನ ನೀಗಿಸಿದಂತ ಅನ್ನರಾಮಯ್ಯ, ಕುರಿಗಾರರಿಗೆ ಸಹಾಯ ಮಾಡಿದಂತ ಕರುಣಾಮಯಿ ರಾಮಯ್ಯ, ರೈತರ ಪರ ಧ್ವನಿ ಎತ್ತಿದಂತ ರೈತ ರಾಮಯ್ಯ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.